ಭಟ್ಟರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಮಂಜುನಾಥ್ ಜಿ, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾದರು ಅಂತ ಚುನಾವಣಾ ಅಧಿಕಾರಿ ನಾಗಭೂಷಣ್ ಘೋಷಣೆ ಮಾಡಿದರು. ಮಾಜಿ ಅಧ್ಯಕ್ಷರು ಆದ ಜಿ ನಾಗರಾಜ್ ಮತ್ತು ಪಟೇಲ್ ವೆಂಕಟೇಶ್, ಸದಸ್ಯರು ರಾಜ್ಕುಮಾರ್, ಶಿವಶಂಕರ್, ವೆಂಕಟರಂಗಯ್ಯ, ರಂಗಸ್ವಾಮಿ ಸಿ, ರಾಮಚಂದ್ರಯ್ಯ, ಸುಮಿತ್ರಾ, ಚೆನ್ನಮ್ಮ ಉಪಸ್ಥಿತರಿದ್ದರು.
ಸುಮಕ, ಬರ್ರಿ ಬರ್ರಿ, ಈ ಕಡೆ ಬರ್ರಿ. ಬರ್ರಿ ಈ ಕಡೆ. ಅಮ್ಮ, ಈ ಕಡೆ ಬಮ್ಮ.
ಎಲ್ರಿಗೂ, ರೈತಾಪಿ ವರ್ಗಕ್ಕೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ.
ಇದ್ರಾಗೆ ಬರ್ತದೆ ಬಿಡು.
ಸರಿನಾ? ಮಂಜುನಾಥ್ ಜಿ. ರಾಮಚಂದ್ರಯ್ಯ.
ಅಲ್ಲೇ ಅಲ್ಲೇ ನಿಂತ್ಕೋ ಹೋಗಪ್ಪ, ಅಲ್ಲೇ ನಿಂತ್ಕೋ. ಏ, ಬಾರಮ್ಮ.
Video recording.
ಗೊತ್ತಾವ್ರಂತ.
ಗ್ರಾಮಸ್ಥರು ಆದ ರಮೇಶ್, ಸುರೇಶ್, ನಾರಾಯಣ್ ಇದ್ದರು. ಇನ್ನು ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಸಂಘದ ಸರ್ವತೋಮುಖವಾಗಿ ಅಭಿವೃದ್ಧಿಯತ್ತ ಹಾಗೂ ಹೈನುಗಾರಿಕೆ ರೈತರ ಸಂಕಷ್ಟಗಳಿಗೆ ಸ್ಪಂದಿಸುವ ಕೆಲಸ ಮಾಡಿ ಬಮೂಲ್ನಿಂದ ಬರುವಂತಹ ಎಲ್ಲ ಸೌಕರ್ಯವನ್ನ ರೈತರಿಗೆ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವುದಾಗಿ ಹೇಳಿದ್ದಾರೆ. ಭಟ್ಟರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಕಳೆದ 20 ವರ್ಷದಿಂದ ಜೆಡಿಎಸ್ ಬೆಂಬಲಿತರೇ ಮೇಲುಗೈ ಸಾಧಿಸಿದೆ.